ಮುಂಚಿತವಾಗಿ ದೇಶಾದ್ಯಂತ ಚರ್ಚೆ ಆಗ್ತಾ ಇರ್ತಕ್ಕಂಥ ಒಂದು ಪ್ರಮುಖ ಬೆಳವಣಿಗೆ ಬಗ್ಗೆ ನಾನು ಮಾತನಾಡ್ತೇನೆ ಹಿಂದೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಭಾಷಣ ಮಾಡ್ತಾ ಒಂದು ಮಾತನ್ನು ಹೇಳಿದ್ರು ತಮ್ಗೆಲ್ಲರೂ ಕೂಡ ನೆನಪಿದೆ ಇಡೀ ದೇಶಾದ್ಯಂತ ಚರ್ಚೆ ಆಗಿತ್ತು ಏನ್ ಹೇಳಿದ್ರು ರಾಹುಲ್ ಗಾಂಧಿ ಅವರು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರ್ತದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರ್ತದೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದ ಸಂದರ್ಭದಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸಗಳ ಕಾರ್ಯಗಳನ್ನು ಮಾಡ್ತೇವೆ ಅಂತ ಹೇಳಿದ್ರೆ ಏಕ್ ತರಫ್ ಆಲೂ ಡಾಲೆಗಾತೋ ಏಕ್ ತರಫ್ ಆಲೋ ಡಾಲೆಗಾತೋ ದೂಸರಿ ತರಫ್ಸೇ ಸೋನಾ ನಿಕ್ಲೆಗ ಏಕ ತರಫಸೆ ಆಲೂ ಡಾಲಂಗೆ ಇತ್ತು ದೂಸರಿ ತರಫ್ಸೇ ಸೋನಾ ನಿಕ್ಲೆಗ ಈ ಒಂದು ಬಿಸ್ನೆಸ್ ಮಾಡಲ್ ಅನ್ನ ದೇಶದಲ್ಲಿ ತರ್ತೇವೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಅಂತೇಳಿ ಈ ದೇಶದ ಯುವರಾಜ ಅಂತೇಳಿ ಬಿಂಬಿಸ್ಕೊಂಡಿದ್ದಂತ ರಾಹುಲ್ ಗಾಂಧಿ ಆ ಹೇಳಿಕೆಡಿ ದೇಶದಲ್ಲಿ ಚರ್ಚೆ ಆಗಿತ್ತು ಅರೆ ಯಾವ್ದಪ್ಪ ಇದು ಮಾಡಲಿದು ಸ್ವಾತಂತ್ರ್ಯ ಬಂದಾಗಿನಿಂದ ಅರವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ದೇಶದಲ್ಲಿ ರಾಜ್ಯದಲ್ಲಿ ಆಡಳಿತ ನಡೆಸಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದವರು ಜವಾಹರ್ಲಾಲ್ ನೆಹರು ಕಾಯಿಲೆ ಮಾಡೋಕ್ಕಾಗಲಿಲ್ಲ ಗರೀಬಿ ಹಠಾವಂತ ಅಂತ ಹೇಳಿದಂಥ ಇಂದಿರಾ ಗಾಂಧಿ ಕಾಯಲು ಕೂಡ ಮಾಡಕ್ಕಾಗಲಿಲ್ಲ ರಾಜೀವ್ ಗಾಂಧಿ ಕಾಯಲು ಮಾಡಕ್ಕಾಗಲಿಲ್ಲ ಅಂತ ಒಂದು ಮಾಡಲ್ ಯಾವ್ದಪ್ಪ ಅಂತೇಳಿ ದೇಶದಲ್ಲಿ ಸಾಕಷ್ಟು ಚರ್ಚೆ ಆಯಿತು ಆದರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ ಆ ಪುಣ್ಯಾತ್ಮ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಲಿಲ್ಲ ಹಾಗಾಗಿ ಆ ಬಿಸ್ನೆಸ್ ಮಾಡಲ್ ಏನು ಅಭಿವೃದ್ಧಿ ಮಾಡಲ್ ಏನು ಅಂತೇಳಿ ನಮ್ಗೆ ಯಾರಿಗೂ ಕೂಡ ಮತ್ತೆ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಆದ್ರೆ ಇವತ್ತು ಸತ್ಯ ಬಹಿರಂಗ ಆಗಿದೆ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ಸತ್ಯ ಬಹಿರಂಗ ಆಗಿದೆ ಯಾವುದಿದು ಅಭಿವೃದ್ಧಿ ಮಾಡಲ್ ಅಂತ ಹೇಳಿದ್ರೆ ಹಿಂದೆ ನ್ಯಾಷನಲ್ ಹೆರಾಲ್ಡ್ ಅಂತಕ್ಕಂಥ ಒಂದು ಪತ್ರಿಕೆ ಇತ್ತು ಸ್ವಾತಂತ್ರ ಪೂರ್ವದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಸಾವಿರ ಸಾವಿರ ಸ್ವಾತಂತ್ರ್ಯ ಹೋರಾಟಗಾರರು ಐದು ಸಾವಿರಕ್ಕೂ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರರು ಹತ್ತಾರು ರೂಪಾಯಿಗಳನ್ನು ಜೋಡಿಸಿ ಆ ನ್ಯಾಷನಲ್ ಹೆರಾಲ್ಡ್ ಅಂತಕ್ಕಂಥ ಒಂದು ಪತ್ರಿಕೆ ಪ್ರಾರಂಭ ಆಯಿತು ಆ ಟ್ರಸ್ಟ್ ಪ್ರಾರಂಭ ಆಯಿತು ಹತ್ತಾರು ವರ್ಷಗಳ ಕಾಲ ಈ ಟ್ರಸ್ಟ್ ನಡ್ಕೊಂಡು ಬಂತು ಆದ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಯಾವ ನ್ಯಾಷನಲ್ ಹೆರಾಲ್ಡ್ ಅಂತಕ್ಕಂಥ ಒಂದು ಸಂಸ್ಥೆ ಒಂದು ಟ್ರಸ್ಟ್ ಸ್ವಾತಂತ್ರ್ಯ ಹೋರಾಟಗಾರರಿಂದ ಪ್ರಾರಂಭ ಆದಂತಹ ನ್ಯಾಷನಲ್ ಹೆರಾಲ್ಡ್ ಅಂತಕ್ಕಂಥ ಸಂಸ್ಥೆ ತದನಂತರದಲ್ಲಿ ಗಾಂಧಿ ಕುಟುಂಬದ ವಶವಾಯಿತು ಗಾಂಧಿ ಕುಟುಂಬ ವಶವಾಯ್ತು ಅಷ್ಟೇ ಅಲ್ಲ ನೂರ ಐವತ್ತು ಕೋಟಿಗೂ ಹೆಚ್ಚು ಸಾಲ ಅದರಲ್ಲಿ ನೂರ ಐವತ್ತು ಕೋಟಿಗೂ ಹೆಚ್ಚು ಸಾಲ ಇದ್ದಂತಹ ಟ್ರಸ್ಟ್ಗೆ ಅದು ನ್ಯಾಷನಲ್ ಹೆರಾಲ್ಡ್ ಇಂದ ಯಂಗ್ ಇಂಡಿಯಾ ಪರಿವರ್ತನೆ ಆಯಿತು ಯಂಗ್ ಇಂಡಿಯಾಗೆ ಪರಿವರ್ತನೆ ಆಗಿ ಬಹುಶಃ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತದೆ ಅಂತೇಳಿ ಬಹುಶಃ ಜನರು ಭಾವಿಸಿದ್ರು ಆದ್ರೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರ ಕಪಿಮುಷ್ಟಿಗೆ ಬಂದ ನಂತರದಲ್ಲಿ ಆ ನ್ಯಾಷನಲ್ ಹೆರಾಲ್ಡ್ ಯಂಗ್ ಇಂಡಿಯಾಗೆ ಪರಿವರ್ತನೆ ಆಯಿತು ನೂರ ಐವತ್ತು ಕೋಟಿ ಹೆಚ್ಚು ಸಾಲ ಇದ್ದಂತ ಆ ಟ್ರಸ್ಟ್ ಸಂಪೂರ್ಣವಾಗಿ ಸಾಲ ಮನ್ನಾ ಆಗ್ತದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ ನೂರ ಐವತ್ತು ಕೋಟಿಗಚ್ಚು ಸಾಲ ಇದ್ದಂಥ ಯಂಗ್ ಇಂಡಿಯಾ ಟ್ರಸ್ಟ್ ಇವತ್ತು ಸಾಲ ಮನ್ನಾ ಆಗ್ತದೆ ಕೇವಲ ಐವತ್ತು ಲಕ್ಷ ರೂಪಾಯಿ ಹೂಡಿಕೆಯನ್ನು ಮಾಡಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ಆ ಸಂಪೂರ್ಣವಾಗಿ ಆ ಟ್ರಸ್ಟಿನ ಹಿಡಿತವನ್ನ ಸಾಧಿಸ್ತಾರೆ ಸಂಪೂರ್ಣವಾಗಿ ಆ ಟ್ರಸ್ಟಿನ ಮೇಲೆ ಹಿಡಿತವನ್ನು ಸಾಧಿಸಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮೂರು ಕೋಟಿ ರೂಪಾಯಿ ಬಂಡವಾಳ ಹಾಕಿ ಮೂರು ಕೋಟಿ ರೂಪಾಯಿ ಬಂಡವಾಳ ಹಾಕಿ ಒಂದೇ ವರ್ಷದಲ್ಲಿ ಒಂದೇ ವರ್ಷದಲ್ಲಿ ನೂರ ಐವತ್ತು ಕೋಟಿ ರೂಪಾಯಿ ಸಂಪಾದನೆಯನ್ನು ಮಾಡ್ತದೆ ಟ್ರಸ್ಟ್ ಮೂರು ಕೋಟಿ ಬಂಡವಾಳ ಹಾಕಿದಂತ ಒಂದು ಆಸ್ತಿಗಳು ನೂರ ಕೋಟಿ ಆಗ್ತದೆ ಇದು ರಾಹುಲ್ ಗಾಂಧಿ ಬಾಬಾ ಅವರ ರಾಹುಲ್ ಬಾಬಾ ಅವರ ಒಂದು ಅಭಿವೃದ್ಧಿ ಮಾಡಲು ಪೋಷ ದೇಶದ ಅಂಬಾನಿಗೂ ಕೂಡ ಅದನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ದೇಶದಲ್ಲಿ ಯಾವುದೇ ಒಬ್ಬ ಉದ್ಯಮಿಗೂ ಕೂಡ ಸಾಧನೆ ಮಾಡೋದಕ್ಕಾಗಿಲ್ಲ ಅಂತ ಸಾಧನೆಯನ್ನ ಸಂಪಾದನೆಯನ್ನ ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ಯಂಗ್ ಇಂಡಿಯಾ ಟ್ರಸ್ಟ್ ಮೂಲಕ ಇವತ್ತು ಸಂಪಾದನೆ ಮಾಡಿದ್ದಾರೆ ಇದರ ಪರಿಣಾಮ ಏನು ಇವತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬೊಬ್ಬೆ ಹೊಡಿತಾರೆ ಕಾಂಗ್ರೆಸ್ನವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇವತ್ತು ಕೇಂದ್ರದಲ್ಲಿ ಇವತ್ತು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಮೇಲೆ ಇವತ್ತು ಗುಂಡಾಗರ್ದಿ ಮಾಡ್ತಾ ಇದ್ದಾರೆ ಇವತ್ತು ಕಾಂಗ್ರೆಸ್ ಮೇಲೆ ಇವತ್ತು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಬಂದ ಗೊತ್ತಿರಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇವತ್ತು ಪಾರದರ್ಶಕವಾಗಿ ತನಿಖೆ ಮಾಡಿದ ಪರಿಣಾಮವಾಗಿ ಇವತ್ತು ಯಂಗ್ ಇಂಡಿಯಾ ಟ್ರಸ್ಟ್ನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಪ್ರಾರಂಭ ಮಾಡಿದಂತ ಟ್ರಸ್ಟ್ ಇವತ್ತು ದೇಶದ ಯುವರಾಜ ಅಂತೇಳಿ ಭಾವಿಸಿರ್ತಕ್ಕಂಥ ರಾಹುಲ್ ಗಾಂಧಿ ಕೈಲಿ ಬಂದ ಮೇಲೆ ಯಾವ ರೀತಿ ಗೋಟಾಲ ಆಗಿದೆ ಅಂತ ಹೇಳಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ತನಿಖೆ ಮಾಡಿ ಇವತ್ತು ಬೇಲ್ ಮೇಲೆ ಇರ್ತಕ್ಕಂಥ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಕ್ಕಂಥ ಕನಸು ಇವತ್ತು ದೂರ ಆಗಿದೆ ಇವತ್ತು ಅಕ್ಯೂಸ್ ನಂಬರ್ ಒನ್ ಸೋನಿಯಾ ಗಾಂಧಿ ಇವತ್ತು ಆರೋಪಿ ನಂಬರ್ ಟು ಈ ದೇಶದ ಯುವರಾಜ ಅನ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇದು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿಯ ಮಾಡಲು ಬಂಧುಗಳೇ ಹಾಗಾಗಿ ಇವತ್ತು ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತೇನೆ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಭ್ರಷ್ಟಾಚಾರಕ್ಕಾಗಿ ಭ್ರಷ್ಟಾಚಾರಕ್ಕೋಸ್ಕರ ಭ್ರಷ್ಟಾಚಾರಕ್ಕಾಗಿನೇ ಬದುಕಿರ್ತಕ್ಕಂಥ ಒಂದು ಪಕ್ಷ ಯಾವ್ದಾರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅದಕ್ಕೋಸ್ಕರ ಇವತ್ತು ದೇಶದಲ್ಲಿ ಭ್ರಷ್ಟಾಚಾರವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಅವರ ಆಡಳಿತದಲ್ಲಿ ಆಗಿರ್ತಕ್ಕಂಥದ್ದು ಮನಮೋಹನ್ ಸಿಂಗ್ ಅವರು ದೇಶದ ಪ್ರಧಾನಮಂತ್ರಿ ಆದಾಗ ಟೂ ಜಿ ಸ್ಕ್ಯಾಮ್ ಕಾಮನ್ವೆಲ್ತ್ಗೆ ಕಾಮನ್ವೆಲ್ತ್ ಗೇಮ್ ಸ್ಕ್ಯಾಮು ಫೋರ್ ಜಿ ಸ್ಕ್ಯಾಮ್ಗಳು ಹತ್ತು ಹನ್ನೆರಡು ಲಕ್ಷ ಕೋಟಿ ಹಗರಣ ದೇಶದಲ್ಲಿ ನಡೆದಿತ್ತು ಯಾರೂ ಕೂಡ ಮರ್ತಿಲ್ಲ ಇವತ್ತು ಆದರೆ ಈ ಪರಿಪಾಠವನ್ನ ಈ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಸಿದ್ದರಾಮಯ್ಯವರು ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಈ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ಮುಂದುವರಿಸಿಕೊಂಡು ಹೋಗಿದ್ದಾರೆ ಬಂಧುಗಳೇ ಇವತ್ತು ಭಾರತೀಯ ಜನತಾ ಪಾರ್ಟಿ ಜನಾಕ್ರೋಶ ಯಾತ್ರೆ ಮೂರು ಕಾರಣಗಳಿಗೋಸ್ಕರ ಜನಾಕ್ರೋಶ ಯಾತ್ರೆಯನ್ನು ನಾವು ಮುಂದೆ ಮಾಡ್ತಾ ಇದ್ದೇವೆ ರಾಜ್ಯದಲ್ಲಿ ಒಂದು ರಾಜ್ಯದಲ್ಲಿ ಅಥವಾ ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಜನಹಿತವನ್ನ ಮರೆತು ಬೆಲೆ ಏರಿಕೆಗಳನ್ನು ಮಾಡೋದ್ರ ಮುಖೇನ ಐವತ್ತಕ್ಕೂ ಹೆಚ್ಚು ಜನ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನು ಮಾಡಿ ಬೆಲೆ ಏರಿಕೆ ಭ್ರಷ್ಟಾಚಾರ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇತ್ತು ಜನಾಕ್ರೋಶ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದು ಹಿಂದೂ ಮುಸಲ್ಮಾನರ ಮಧ್ಯೆ ಹಿಂದೂ ಮುಸಲ್ಮಾನರನ್ನ ಓಲೈಕೆ ಮಾಡ್ತಕ್ಕಂಥ ರಾಜಕಾರಣವನ್ನು ಮಾಡಿ ಹಿಂದೂಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಇತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡ್ತಾ ಇದೆ ಇದರ ವಿರುದ್ಧ ಹೊತ್ತು ಜನಾಕ್ರೋಶ ಯಾತನ ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತಾ ಇದ್ದೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಕೊಂಡು ರಾಜ್ಯದಲ್ಲಿರ್ತಕ್ಕಂಥ ಪರಿಷ್ಠ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಎಸ್ ಸಿ ಪಿ ಎಸ್ ಪಿ ಟಿ ಎಸ್ ಪಿ ಹಣವನ್ನು ಒಂದಲ್ಲ ಎರಡಲ್ಲ ಮೂವತ್ತೆಂಟುವರೆ ಸಾವಿರ ಕೋಟಿ ರೂಪಾಯಿಗಳು ಯಾವ ಹಣ ರಾಜ್ಯದಲ್ಲಿ ಪರಿಷ್ಠ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಡಬೇಕಾಗಿತ್ತು ಆ ಹಣದ ದುರುಪಯೋಗ ಇವತ್ತೇನು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹೊತ್ತು ಜನಾಕ್ರೋಶ ಯಾತ್ರೆ ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ತಮಗೆ ನೆನಪಿರ್ಬೋದು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಸಿದ್ಧರಾಮಯ್ಯನವರು ಮಾತನಾಡ್ತಾ ಮೈಸೂರಿನಲ್ಲಿ ಸಿದ್ದರಾಮಯ್ಯವರು ಮಾತನ್ನ ಹೇಳಿದ್ರು ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೂಡ ನೆನಪಿದೆ ನಿಮಗೆ ಏನ್ ಹೇಳಿದ್ರು ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ತಾನು ಮುಖ್ಯಮಂತ್ರಿ ಆದ್ರೆ ಮಾಧೇವಪ್ನವರೇ ನಿಮಗೂ ಫ್ರೀ ಮಾಧೇವಪ್ನವರೇ ನಿಮಗೂ ಫ್ರೀ ಕಾಕಾ ಪಾಟೀಲ್ ರೇ ನಿಮಗೂ ಫ್ರೀ ಅಂತೇಳಿ ಈ ಪುಣ್ಯಾತ್ಮ ಸಿದ್ದರಾಮಯ್ಯವ್ರು ಹೇಳಿದ್ರು ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಇಪ್ಪತ್ತು ತಿಂಗಳಾಗಿದೆ ಮಹದೇವ್ ಅಪ್ನವ್ರದ್ದು ಕಾಕಾ ಪಾಟೀಲ್ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಬುರ್ಕಾ ಹಾಕೊಂಡು ರಾಜ್ಯದಲ್ಲಿ ಓಡಾಡಬೇಕು ಇವತ್ತು ಅಂತ ದುಸ್ಥಿತಿಗೆ ಇವತ್ತು ಬಂದಿದೆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂಧುಗಳ ಬೆಲೆ ಏರಿಕೆ ಪೆಟ್ರೋಲ್ ಮೇಲೆ ಇವತ್ತು ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಕಳೆದ ಇಪ್ಪತ್ತು ತಿಂಗಳಲ್ಲಿ ಡೀಸೆಲ್ ಮೇಲೆ ಐದೂವರೆ ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅದರ ಪರಿಣಾಮ ಏನು ಅದರ ಪರಿಣಾಮ ಇವತ್ತು ಬಡವರ ಮೇಲೆ ಬೆರೆ ಎಳಿತಕ್ಕಂಥ ಕೆಲಸ ಮಾಡಿದ್ದಾರೆ ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಇಡೀ ದೇಶದಲ್ಲಿ ಅತ್ಯಂತ ದುಬಾರಿ ಆಗಿರ್ತಕ್ಕಂಥ ಸರ್ಕಾರ ಯಾವುದೋ ರೈತರೆ ಅದು ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆಯಿಂದ ಇವತ್ತು ರಾಜ್ಯ ದುಬಾರಿ ಆಗಿರ್ತಕ್ಕಂಥದ್ದು ಬಡವರು ಅನುಭವಿಸ್ತಾ ಇದ್ದಾರೆ ಹಾಲಿನ ಮೇಲೆ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಅದರ ಲಾಭ ರೈತರಿಗೂ ಕೂಡ ಆಗಲಿಲ್ಲ ಪಾಪ ಬಡವ ದಿನನಿತ್ಯ ಒಂದು ಲೀಟರ್ ಎರಡು ಲೀಟರ್ ಹಾಲು ಖರೀದಿ ಮಾಡಿ ತನ್ನ ಮಕ್ಕಳಿಗೆ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ ಕೊಡಬೇಕು ಹಾಲು ಕೊಡಬೇಕು ಅಂತ ಹೇಳಿದ್ರೆ ಒಂದು ಲೀಟರ್ಗೆ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಇದು ಜನಪರವಾಗಿರ್ತಕ್ಕಂಥ ಸರ್ಕಾರ ಮಾಡ್ತಕ್ಕಂಥ ಕೆಲಸನ ಇದಾಗಾದ್ರೆ ಜನಪರವಾಗಿರ್ತಕ್ಕಂಥ ಸರ್ಕಾರ ಮಾಡ್ತಕ್ಕಂಥ ಕೆಲಸನ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು ಕುಡಿಯೋ ನೀರಿನ ಮೇಲೆ ದರ ಜಾಸ್ತಿ ಟ್ಯಾಕ್ಸ್ ಹಾಕಿದ್ದಾರೆ ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ ವಿದ್ಯುತ್ ದರನು ಕೂಡ ಪರ್ ಯೂನಿಟ್ಗೆ ಮೂವತ್ತಾರು ಪೈಸೆ ಜಾಸ್ತಿ ಮಾಡಿದ್ದಾರೆ ಇದ್ರ ಪರಿಣಾಮ ಇವತ್ತು ಕೈಗಾರಿಕೋದ್ಯಮಗಳು ಕೂಡ ಇತ್ತು ನಮ್ಮ ರಾಜ್ಯವನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಪರಿಸ್ಥಿತಿ ಇದು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಇವತ್ತು ಅಲ್ಪಸಂಖ್ಯಾತರನ್ನ ಹೋಲಿಕೆ ಮಾಡ್ತಕ್ಕಂಥದ್ದು ನೋಡಿ ಎಂತ ದುಷ್ಟ ಮುಖ್ಯಮಂತ್ರಿಗಳು ಇದ್ದಾರೆ ಅಂತ ಹೇಳಿದ್ರೆ ಎಂಥ ದುಷ್ಟ ಮುಖ್ಯಮಂತ್ರಿಗಳು ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ಮುಸಲ್ಮಾನರಿಗೆ ಸರ್ಕಾರಿ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ ಇವತ್ತು ರಿಸರ್ವೇಷನ್ ಅನ್ನು ಕೊಡ್ತೀವಿ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಬಜೆಟ್ ಅಲ್ಲಿ ಹೇಳಿದ್ದಾರೆ ಈಗ ಎಂಟು ಪರ್ಸೆಂಟ್ಗೆ ಬೇರೆ ಏರಿಸ್ತಾರೆ ಅದ್ರ ಬಗ್ಗೆ ಮುಂದೆ ಹೋರಾಟ ಮಾಡೋಣ ಅದು ಬೇರೆ ಪ್ರಶ್ನೆ ಮತ್ತೊಂದು ಕಡೆ ಮುಸಲ್ಮಾನ್ರು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೊರದೇಶಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಉನ್ನತ ಶಿಕ್ಷಣಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಇರುತ್ತೆ ಮೂವತ್ತು ಲಕ್ಷ ರೂಪಾಯಿ ಮಾಡಾಗಿದೆ ಸಿದ್ದರಾಮಯ್ಯನವರು ಯಾಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ನಮ್ಮ ರಾಜ್ಯದಲ್ಲಿ ಇವತ್ತು ಹಿಂದೂ ಹೆಣ್ಮಕ್ಳು ಗಂಡ್ಮಕ್ಳು ಇವತ್ತು ವಿದ್ಯಾಭ್ಯಾಸಕ್ಕೆ ಉನ್ನತ ಶಿಕ್ಷಣಕ್ಕೆ ಹೋಗಬಾರ್ದಾ ಅವರಿಗೆ ಆರ್ಥಿಕ ಶಕ್ತಿ ಕೊಡ ಕೊಡಬಾರ್ದು ಅಂತ ಯಾಕೆ ಅನಿಸ್ತು ನಿಮ್ಗಾಗಾದ್ರೆ ಮುಸಲ್ಮಾನ ಬಡವರೇನಿದ್ದಾರೆ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರಂತೆ ಆದ್ರೆ ಹಿಂದೂ ಹೆಣ್ಮಕ್ಳು ಮದುವೆ ಆಗ್ಬೇಕು ಅಂತ ಹೇಳಿದ್ರೆ ಯಾಕೆ ಹಿಂದೂಗಳಲ್ಲಿ ಹಾಗಾದ್ರೆ ಹಿಂದೂಗಳಲ್ಲಿ ಬಡವರಿಲ್ವ ಹಾಗಾದ್ರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರೇ ನಾನು ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛ ಪಡ್ತೇನೆ ಸಿದ್ದರಾಮಯ್ಯ ಅವರೇ ಅಹಿಂದ ಹೆಸರು ಹೇಳ್ಕೊಂಡು ಅಹಿಂದ ಹೆಸರು ಹೇಳ್ಕೊಂಡಿತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಎಲ್ಲ ಹಿಂದುಳಿದ ಸಮುದಾಯಗಳನ್ನ ಮರ್ತಿದ್ದಾರೆ ಹಿಂದುಳಿದ ಸಮುದಾಯಗಳನ್ನು ಮರೆತಿದ್ದಾರೆ ನೇಕಾರನ್ನು ಮರೆತಿದ್ದಾರೆ ಸವಿತ ಸಮಾಜದನ್ನ ಮರೆತಿದ್ದಾರೆ ಇವತ್ತು ಈಡಿಗರನ್ನು ಕೂಡ ಮರ್ತಿದ್ದಾರೆ ಇವತ್ತು ಎಲ್ಲ ಕಾಯಕ ಸಮುದಾಯಗಳನ್ನ ಮರೆತು ಹಾಲು ಮತಸ್ಥ ಸಮುದಾಯಗಳನ್ನು ಮರೆತು ಮುಖ್ಯಮಂತ್ರಿಗಳ ವರ್ತನೆಯನ್ನ ನೋಡಿದ್ರೆ ಇವರು ರಾಜ್ಯದ ಮುಖ್ಯಮಂತ್ರಿಗಳಲ್ಲ ಕೇವಲ ಮುಸಲ್ಮಾನರಿಗೆ ಮುಖ್ಯಮಂತ್ರಿಗಳನ್ನ ರೀತಿ ಇವತ್ತು ವರ್ತನೆ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯದಲ್ಲೂ ದಂಗೆ ಹೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ಇಂಥ ಹಿಂದೂ ವಿರೋಧಿ ಮುಖ್ಯಮಂತ್ರಿಗಳನ್ನ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಯಾರು ಕೂಡ ನೋಡಿರಲಿಲ್ಲ ಅಂತ ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಇಂಥ ಹಿಂದೂ ವಿರೋಧಿ ಸಿದ್ದರಾಮಯ್ಯವರಿಗೆ ಇತ್ತು ತಕ್ಕ ಉತ್ತರನ ಕೊಡಬೇಕಾಗಿದೆ ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳು ಮೂವತ್ತೆಂಟೂವರೆ ಸಾವಿರ ಕೋಟಿ ಅನುದಾನವಿತ್ತು ಬೇರೆ ಕಡೆಗೆ ದುರುಪಯೋಗ ಆಗಿರ್ತಕ್ಕಂಥದ್ದು ಎಲ್ಲರೂ ಕೂಡ ಉಲ್ಲೇಖ ಮಾಡಿದ್ದಾರೆ ನಾನಿವತ್ತು ವೇದಿಕೆ ಮೇಲೆ ಶಶಿಕಲಾ ಜೊಲ್ಲೆ ಅವರು ನಮ್ಮ ಮಾಜಿ ಸಂಸದರಿದ್ದಾರೆ ಜೊಲ್ಲೆ ಅವರು ಇವರು ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ ದಿನ ನಿಪ್ಪಾಣಿನಲ್ಲಿ ಏನು ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಪುಣ್ಯಭೂಮಿ ನಿಪ್ಪಾಣಿಗೆ ಬಂದ ಹೋದಂತಹ ನೂರು ವರ್ಷಗಳ ಒಂದು ಸಂಭ್ರಮಾಚರಣೆ ಈ ಅಯೋಗ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಅದನ್ನು ಸಂಭ್ರಮಾಚರಣೆ ಮಾಡಬೇಕು ಅಂತ ಹೇಳಿ ಅನಿಸ್ಲೇ ಇಲ್ಲ ನೆನಪು ಕೂಡ ಆಗ್ಲಿಲ್ಲ ಆದ್ರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದದ್ದು ಹೋದಂತ ಆ ಪುಣ್ಯ ಭೂಮಿಯ ಮೇಲೆ ಪಾದ ಸ್ಪರ್ಶ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಸಲ್ಲಿಸಬೇಕು ಅಂತ ಹೇಳಿ ನನ್ನ ನಿಪಾಣೆ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಜಿಲ್ಲಾಧ್ಯಕ್ಷ ಪ್ರಮುಖರ ನೇತೃತ್ವದಲ್ಲಿ ಆಯಿತು ಭೀಮ ಹೆಜ್ಜೆ ಹತ್ತು ಸಾವಿರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದ್ರು ಸುಮಾರು ನಾಲ್ಕರಿಂದ ಐದು ಸಾವಿರ ಮಹಿಳೆಯರೇ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಬಿಜೆಪಿ ಹೋರಾಟ ಮಾಡಿದ್ಮೇಲೆ ಭಾರತೀಯ ಜನತಾ ಪಾರ್ಟಿಯ ಭೀಮ ಹೆಜ್ಜೆ ಕಾರ್ಯಕ್ರಮ ನೋಡಿದ ಮೇಲೆ ಮೊನ್ನೆ ಅದನ್ನ ಮಂತ್ರಿ ಒಬ್ಬರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾವು ಕೂಡ ಕಾಂಗ್ರೆಸ್ನವ್ರು ಮಾಡ್ತೀವಿ ನಾವು ಕೂಡ ಇವತ್ತು ಅಂಬೇಡ್ಕರ್ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ ನಾಚಿಕೆ ಆಗ್ಬೇಕಿತ್ತು ಇವತ್ತು ಕಾಂಗ್ರೆಸ್ ಪಕ್ಷದವರಿಗೆ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಲೋಕಸಭಾ ಚುನಾವಣೆ ಸೋಲ್ಸಿರ್ತಕ್ಕಂಥ ಕಾಂಗ್ರೆಸ್ಸಿನ ಅಂದಿನ ಅಭ್ಯರ್ಥಿ ಕಾರ್ಜೋಲ್ಕರ್ ಅವರಿಗೆ ಇವತ್ತು ಪದ್ಮ ವಿಭೂಷಣ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ನವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಗೌರವ ಕೊಡೋದಕ್ಕೆ ಸಾಧ್ಯನೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಯಾಕೆ ನೆನಪಾಗ್ತದೆ ಕಾಂಗ್ರೆಸ್ನವ್ರಿಗೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಸಂಪೂರ್ಣವಾಗಿ ನೆಲ ಕಚ್ಚಿರ್ತಕ್ಕಂಥ ಕಾಂಗ್ರೆಸ್ನವ್ರಿಗೆ ಮತ್ತೆ ಹೇಗಾದ್ರೂ ಮಾಡಿ ಅಧಿಕಾರಕ್ಕೆ ಬರಬೇಕು ಅದಕ್ಕೋಸ್ಕರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ನೆನಪಾಗ್ತಾ ಇದೆ ಕಾಂಗ್ರೆಸ್ನವರಿಗೆ ಬೇರೆ ಯಾವುದೇ ಕಾರಣಕ್ಕಲ್ಲ ಅದಕ್ಕೋಸ್ಕರ ಇವತ್ತು ಅವ್ರಿಗೆ ನೆನಪಾಗ್ತಾ ಇದೆ ಕಾಂಗ್ರೆಸ್ನವರಿಗೆ ಹಾಗಾಗಿ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಬಂಡವಾಳವನ್ನ ಬಯಲು ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವು ಸೇರಿವತ್ತು ಮಾಡಬೇಕಾಗಿದೆ ಇಂಥ ಜನ ವಿರೋಧಿ ಬಡವರ ವಿರೋಧಿ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಬುಡ ಸಮೇತ ಕಿತ್ತಾಗ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ ಇವತ್ತು ಬಹಳ ಶಕ್ತಿ ಯೋಜನೆ ಬಗ್ಗೆ ಚರ್ಚೆ ಆಗ್ತದೆ ತಾಯಂದಿಲ್ ಕೂತಿದ್ದೀರಿ ಕುಂತಲ್ಲಿ ನಿಂತಲ್ಲಿ ನಾವು ಮಾತನಾಡಬೇಕಾಗಿದೆ ಒಂದು ಕಡೆ ಉಚಿತ ಬಸ್ ಪ್ರಯಾಣ ಅಂತ ಹೇಳಿ ರಾಜ್ಯದಲ್ಲಿ ಸಾವಿರಾರು ಸರ್ಕಾರಿ ಬಸ್ಗಳು ಇವತ್ತು ಓಡಾಡ್ತಾ ಇಲ್ಲ ಗ್ರಾಮೀಣ ಭಾಗದಲ್ಲಿ ಶಾಲಾ ಕಾಲೇಜ್ಗೆ ಹೋಗ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಸ್ಗಳು ವ್ಯವಸ್ಥೆ ಇಲ್ಲದೆ ಪರದಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರಕ್ಕೆ ಇವತ್ತು ಕೆ ಟಿ ಸಿಗೆ ಸುಮಾರು ಆರೂವರೆ ಸಾವಿರ ಕೋಟಿ ಇವತ್ತು ಹಣ ಸಂದಾಯ ಮಾಡಿಲ್ಲ ಇನ್ನೂ ಕೂಡ ರಾಜ್ಯದಲ್ಲಿ ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೂ ಕೂಡ ಆಗ್ತಾ ಇಲ್ಲ ಅಂತ ದುಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ಬಂದು ತಿಳ್ಪಿದೆ ರಾಜ್ಯವನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಅಭಿವೃದ್ಧಿ ಬಗ್ಗೆ ಯಾರೂ ಕೂಡ ಮಾತನಾಡ್ತಾ ಇಲ್ಲ ನಾನು ಸವಾಲಾಗ್ತೇನೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಮಾನ್ಯ ಸಿದ್ದರಾಮಯ್ಯವರೇ ಇವತ್ತು ದೊಡ್ಡ ದೊಡ್ಡ ಭಾಷಣಗಳನ್ನು ಬಿಗಿತ್ತಿರಲ್ಲ ರಾಜ್ಯದ ಮುಖ್ಯಮಂತ್ರಿಗಳಾದ್ಮೇಲೆ ಎಷ್ಟು ಬಾರಿ ಬೆಳಗಾವಿ ಜಿಲ್ಲೆಗೆ ಬಂದು ಇವತ್ತು ಇಲ್ಲಿ ಅಭಿವೃದ್ಧಿ ಕಾರ್ಯಗಳ ಉದ್ಘಾಟನೆ ಶಂಕುಸ್ಥಾಪನೆ ಮಾಡಿದ್ದೀರಿ ಹೇಳಿವಿ ನೋಡೋಣ ಹಾಗಾದ್ರೆ ಇಲ್ಲಿರ್ತಕ್ಕಂಥ ಜಿಲ್ಲಾ ಸಚಿವರನ್ನ ಸವಾಲಾಗ್ತೇನೆ ಎಷ್ಟು ಬಾರಿ ಮುಖ್ಯಮಂತ್ರಿಗಳನ್ನ ಬೆಳಗಾವಿ ಜಿಲ್ಲೆ ಕರ್ಕೊಂಡ್ ಬಂದಿದೀರಿ ಚಿಕ್ಕೋಡಿ ಕರ್ಕೊಂಡ್ ಬಂದಿದ್ದೀರಿ ಹಿಂದೆ ಯಡಿಯೂರಪ್ಪ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಹತ್ತು ಹದಿ ಹದಿಮೂರಿಂದ ಹದಿನೈದು ಸಾವಿರ ಕೋಟಿ ರೂಪಾಯಿ ಇವತ್ತು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಗೆ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿದ್ದಾರೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಿದ್ದಾಗ ಮಾನ್ಯ ಸಿದ್ದರಾಮಯ್ಯನವರೇ ನೀವು ಎಷ್ಟು ಕೋಟಿ ರೂಪಾಯಿ ಅನುದಾನವನ್ನ ಅಖಂಡ ಬೆಳಗಾವಿ ಜಿಲ್ಲೆ ಅಭಿವೃದ್ಧಿಗೋಸ್ಕರ ಕೊಟ್ಟಿದ್ದೀರಿ ಹೇಳಿ ನೋಡೋಣ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳಿದ್ದಾಗ ಈ ಭಾಗದ ನೀರಾವರಿ ಯೋಜನೆಗಳಿಗೆ ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನ ಕೊಟ್ಟರು ಇವತ್ತು ಸಿದ್ದರಾಮಯ್ಯನವರೇ ಅದಕ್ಕೂ ಕಲ್ಲಾಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ವಾ ಹಾಗಾದ್ರೆ ಯಾಕೆ ಬೆಳಗಾವಿ ಚಿಕ್ಕೋಡಿ ಮತ್ತು ಕರ್ನಾಟಕ ರಾಜ್ಯದಲ್ಲಿರುವ ಹಾಗಾದ್ರೆ ನೀವು ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ಬರೇ ಬೆಂಗಳೂರಿಗೆ ಮುಖ್ಯಮಂತ್ರಿಗಳು ಅದು ಇವತ್ತು ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಕೇವಲ ಅಲ್ಪಸಂಖ್ಯಾತರ ಓಲೈಕೆ ಅವರ ತೃಷ್ಟೀಕರಣ ಮಾಡಿಕೊಂಡು ಇವತ್ತೇನು ರಾಜ್ಯದ ಮುಖ್ಯಮಂತ್ರಿಗಳು ಹೊರಟಿದ್ದಾರೆ ರಾಜ್ಯದಲ್ಲಿ ಇವತ್ತು ಹಿಂದೂಗಳು ಯಾವುದೇ ಸಮುದಾಯದವರು ಇವತ್ತು ಅವ್ರನ್ನ ಕ್ಷಮಿಸೋದಕ್ಕೆ ತಯಾರಿಲ್ಲ ಅಂತ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ ಬಹುಶಃ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಇಪ್ಪತ್ತೇ ತಿಂಗಳಲ್ಲಿ ಇವತ್ತು ತನ್ನ ಜನಪ್ರಿಯತೆಯನ್ನು ಕಳೆದುಕೊಂಡಿರ್ತಕ್ಕಂಥ ಯಾವುದೇ ಒಂದು ರಾಜ್ಯ ಸರ್ಕಾರ ಇಡೀ ದೇಶದಲ್ಲಿ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಇವತ್ತು ಜನ ವಿರೋಧಿ ಬಡವರ ವಿರೋಧಿ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅದು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಇದನ್ನು ರಾಜ್ಯ ಜನರಿಗೆ ತಲುಪಿಸಬೇಕಾಗಿದೆ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ಹಾಗಾಗಿ ಸಾಕಷ್ಟು ಸಮಯ ಆಗಿದೆ ಇಂಥ ಉರುಪಿಸಲಲ್ಲೂ ಕೂಡ ನಮ್ಮ ತಾಯಿಂದ ದೊಡ್ಡ ಸಂಖ್ಯಾತ ಎಲ್ಲರೂ ಕೂಡ ಬಂದಿರಿ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಬಂದಿದ್ರಿ ಒಂದೇ ಮಾತನ್ನು ಹೇಳ್ತೇನೆ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಇವತ್ತು ಜನಾಕ್ರೋಶ ಯಾತ್ರೆ ಬಂದಂತ ಸಂದ ನಿನ್ನೆದ ಒಂದು ಘಟನೆ ನಿಜವಾಗಲೂ ಕೂಡ ನಂಗೆ ಬಹಳ ಸಂತೋಷ ಆಯಿತು ಏನು ಹಿಂದೆ ನಾವು ಕೇಳ್ತಾ ಇದ್ದೀವಿ ಇತಿಹಾಸನ ನೀವು ಓದ್ದಾಗ ನಿಮ್ಗೆ ಗೊತ್ತಾಗ್ತದೆ ಶಿವಾಜಿ ಮಹಾರಾಜರು ಇಡೀ ದೇಶಾದ್ಯಂತ ಸಂಚರಿಸಿ ಆ ಮೊಗಳರ ಅಟ್ಟಹಾಸನ ಮಟ್ಟ ಹಾಕ್ತಕ್ಕಂಥ ಕೆಲಸ ಶಿವಾಜಿ ಮಹಾರಾಜರು ಯುವ ಸೈನ್ಯವನ್ನ ಕರೆದುಕೊಂಡು ಶಿವಾಜಿ ಮಹಾರಾಜರು ಮಾಡಿದ್ರ ಕಾಲದಲ್ಲಿ ನಿನ್ನೆ ರಾತ್ರಿ ನಾನು ಭೋಜನ ಕೂಟವನ್ನು ಮುಗಿಸ್ಕೊಂಡು ನಾನು ವಾಪಸ್ ತೆಳ್ತಾ ಇರ್ತಕ್ಕಂಥ ಸಂದರ್ಭ ರಾತ್ರಿ ಹನ್ನೊಂದೂವರೆ ಹನ್ನೆರಡು ಗಂಟೆಗೆ ನಿಜವೂ ಕೂಡ ಸಂತೋಷ ಆಯಿತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ರಾತ್ರಿ ಹನ್ನೊಂದೂವರೆ ಹನ್ನೆರಡು ಗಂಟೆಯಲ್ಲಿ ಊಟನೂ ಕೂಡ ಮಾಡಿಲ್ಲ ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನ ಕಟ್ತಕ್ಕಂಥ ಕೆಲಸ ಆ ಸರ್ಕಲ್ ಅಲ್ಲಿ ಮಾಡ್ತಾ ಇದ್ರು ನಾನು ಹೋಗಿ ಕಾರಿಂದ ಹಿಡಿದು ಹೋಗಿ ಮಾತಾಡ್ತೀನಿ ನಮ್ಮ ಕಾರ್ಯಕರ್ತರ ಏನು ಇಷ್ಟೊತ್ತಾದ್ರೂ ನೀವು ನಾನು ನಿಜವ್ ಹೇಳ್ತೀನಿ ನಂಗೆ ಬಿಜೆಪಿ ಕಾರ್ಯಕರ್ತರು ಯಾರೋ ಪಾಪ ದುಡ್ಡು ಕೊಟ್ಟಿದ್ದಾರೆ ಅವ್ರಿಗೆ ಬಾಟ ಕಟ್ತೀರ ಅಂತ ನಾನು ಅನ್ಕೊಂಡೆ ನಾನು ಹೋಗಿ ಅವ್ರು ಮಾತಾಡಿಸಿದಾಗ ಇವತ್ತು ಅವ್ರು ಪರಿಚಯ ಇಲ್ಲ ನಾವು ಬೆಂಗಳೂರು ನಾರ್ತ್ ಕ್ಷೇತ್ರದ ಇವತ್ತು ನಾವೆಲ್ಲ ಬಿಜೆಪಿ ಕಾರ್ಯಕರ್ತರು ಅಂತೇಳಿ